ಲಂಚ ಎತ್ತಿ ಕೊಡ್ತೀವಿ ಸಿದ್ದರಾಮಯ್ಯನವರೇ, ನಿಮಗೆ ಲಂಚ ಕೊಡ್ತೀವಿ, ಆಗಾರು ಮಾಡ್ಕೊಡಿ ಅಂತ. ನೀವು ಬೇಕಾದ್ರೆ ಲಂಚ ತಾನೇ ಕಮಿಷನು, ನಾವು ಕೊಡ್ತೀವಿ ನಿಮ್ಗೆ ಲಂಚ. ಎಷ್ಟು ಎಲ್ಲರೂ ಟವಲ್ ಒಡ್ಡಿ, ಇಡೀ ಆ ಭಾಗದಲ್ಲಿ ಜನ ಎಲ್ಲ ಟವಲ್ ಒಡ್ಡಿ ನಿಮಗೆ ಅಲ್ಲಿ ಘೋಷಣೆ ಮಾಡಿದವ್ರೆ. ನೀವು ಹೊರಗಡೆ ನೀವೇನು ಹೆಲಿಪ್ಯಾಡ್ ಬರ್ತೀರಾ, ಅಲ್ಲಿ ನಿಮ್ಗೆ ಲಂಚ ಕೊಡ್ಬೇಕಾಯ್ತ ನಾವು. ಹಾಗಾಗಿ ಅಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಈ ಭಾಗಕ್ಕೆ ಚಾಮರಾಜಕ್ಕೆ ವಿಶೇಷ ಅನುದಾನ ಘೋಷಣೆ ಮಾಡಬೇಕು. ಆ ಭಾಗ್ಯ ರೋಡು ನಮಗೆ ಫಾರೆಸ್ಟ್ ಒಪ್ನಿಲ್ವಾ, ಅವ್ರು ಒಪ್ನಿಲ್ವಾ, ಇವ್ರು ಒಪ್ನಿಲ್ವಾ, ನಮಗೆ ಬೇಕಾಗಿಲ್ಲ. ಹಾಗಾಗಿ ಅವತ್ತಾಗಬೇಕು, ಈ ಭಾಗಕ್ಕೆ ನೀರು ತುಂಬಬೇಕು, ಚಾಮರಾಜ ಜಿಲ್ಲೆಗೆ ವಿಶೇಷ ಅನುದಾನ ಕೊಡಬೇಕು. ಇವೆಲ್ಲ ಮಾಡಿದ್ರೆ ನಾವು ನೀವು ಎಲ್ಲಿ ಚಂಗಡಿನ ಸ್ಥಳಾಂತರ ಮಾಡಬೇಕು. ಇವೆಲ್ಲ ದೊಡ್ಡ ದೊಡ್ಡ ಸಮಸ್ಯೆ ಇರಾಗ ನೀವು ಸಚಿವ ಸಂಪುಟ ಸಭೆ ನಮ್ಗೆ ಪ್ರೆಸ್ ಮುಖಾಂತರ ಗೊತ್ತಾಯ್ತೆ. ನೀವು ಮಾಡಿಲ್ಲ ಅಂದರೆ ಅಲ್ಲೇ ಎಲ್ಲರೂ ಲಂಚ ಒಡ್ಡಿ ಲಂಚನ ಕೊಡ್ಬೇಕಾಯ್ತು. ಲಂಚ ಕೊಟ್ಟರು ನೀವು ಮಾಡಿರ ಅಂತ ಅವತ್ತು ಲಂಚನ ಕೊಡ್ತೀವಿ ನಿಮಗೆ. ಲಂಚ ಕೊಡ್ಬೇಕಾಯ್ತು. ಶನಿವಾರ ತರ್ಸ್ಕೋಬೇಡಿ. ಸಚಿವ ಸಂಪುಟದಲ್ಲಿ ವಿಶೇಷವಾಗಿ ನಿಮ್ಮ ಮೇಲೆ ಬಂದು ನಾವು ಅಡೆತಡೆ ಮಾಡಲ್ಲ. ನಾ ಹೇಳ್ತೀನಿ, ಒಂದು ನಮಗೆ ಚಾಮರಾಜದಲ್ಲಿ ಮಾಡ್ತಾ ಇದ್ದೀರಾ, ಸಂತೋಷ. ಏನೋ ಹಿಂದೆ ಬಿಳಿರಂಗ ಬೆಟ್ಟದಲ್ಲಿ SM Krishnan ಕಾಲದಲ್ಲಿ ಮಾಡಿದ್ರು, ಆಗ ಸೋನಿಯಾ ಗಾಂಧಿ ಬಂದಿದ್ರು, ಅಲ್ಲಿ ಸಚಿವ ಸಂಪುಟ ಸಭೆ ಮಾಡಿದ್ರಿ. ಈಗ ಮಹದೇಶ್ವರನ ಬೆಟ್ಟದಲ್ಲಿ ಮಾಡ್ತೀರಿ, ಭಾಳ ಸಂತೋಷ. ನಾವು ಯಾವುದೇ ರೀತಿ ನಿಮಗೆ ಅಡೆತಡೆ ಮಾಡಲ್ಲ. ನೀವು ಸಚಿವ ಸಂಪುಟ ಸಭೆಯಲ್ಲಿ ನಮಗೆ ಪರಿಹಾರ ಏನು ಅನುದಾನ ಘೋಷಣೆ ಮಾಡದೆ ಹೋದ್ರೆ ರಿಟರ್ನ್ ಹೋಗ್ತದೆ. ಆಗ ನಿಮ್ಗೆ ರಿಟರ್ನ್ ಹೋಗಕ್ ಬಿಡಲ್ಲ. ಎಲ್ಲಿ ಬೇಕಾದರೂ ನಾವು ಕಾನೂನು ಚೌಕಟ್ಟಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ನಿಮಗೆ ಪ್ರತಿರೋಧನ ಕೊಡ್ತೀವಿ ಅಂತ ಇವತ್ತು ಅನೂರಲ್ಲಿ ನಿಂತ್ಕೊಂಡು ನಾ ಹೇಳ್ತಾ ಇದ್ದೀನಿ. ಅವತ್ತು ನೀವೆಲ್ಲರೂ ರೆಡಿಯಾಗಿರ್ಬೇಕು. ನೀವೆಲ್ಲರೂ ಮಹದೇಶ್ವರನ ಬೆಟ್ಟದಲ್ಲಿ ಎಲ್ಲರೂ ಅವ್ರು ಎಷ್ಟೊತ್ತಿಗೆ ಇರ್ತಾರೆ, ಎಲ್ಲರೂ ಒಂದು ಟವಲ್ ಹಾಕೊಂಡಾರ, ಟವಲ್ ಹಾಕೊಳ್ಳದೆ ಇದ್ದಾರೆ, ನೀವು ಎಲ್ಲರೂ ಅವತ್ತು ಅಲರ್ಟ್ ಆಗಿರ್ಬೇಕು. ಯಾವ ಸಂದರ್ಭದಲ್ಲಿ ನಾವು ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ತೀವಿ ಅನ್ನೋದು ನೀವೆಲ್ಲರೂ ಅವತ್ತು ಧೈರ್ಯವಾಗಿರಿ. ಯಾವ ಕೇಸ್ ಹಾಕಿದ್ರು ಕೇಸ್ ತಗಸವ ಅಂತ ಗೊತ್ತು ನಮಗೆ. ಕೇಸ್ ಏನು ಭಾರಿ ಜೈಲಲ್ಲೇ ಇರೋ, ಇದೆಲ್ಲ ಕಷ್ಟ ಅನುಭವಿಸಬಹುದು. ನಾವು ಜೈಲಲ್ಲೇ ಇರ್ಬೋದು, ಜೈಲಲ್ಲಿ ಅಚ್ಚುಕಟ್ಟಾಗಿರೋ ಊಟ ತಿಂಡಿ ಎಲ್ಲನೂ ಕೊಡ್ತಾರೆ, ಅಲ್ಲೇ ಇರ್ತೀವಿ ನಾವು. ಇದೇನು ಮಾಡಿದ್ರೆ ನೀವು ಅವತ್ತು ಎಲ್ಲರೂ ಇಡೀ ಚಾಮರಾಜ ಜಿಲ್ಲೆಯ ಸಾಮೂಹಿಕ ನಾಯಕತ್ವದ ರೈತ ಸಂಘ ಅವತ್ತು ಅಲರ್ಟ್ ಆಗಿರ್ತೀವಿ. ಅವತ್ತು ಇಂಟೆಲಿಜೆನ್ಸ್ ಇದ್ರೆ ನಾನು ಹೇಳ್ತೀನಿ, ಸಚಿವ ಸಂಪುಟ ಸಭೆಯಲ್ಲಿ ಅಷ್ಟು ಅಲ್ಲಿ ಘೋಷಣೆ ಮಾಡಬೇಕು. ಘೋಷಣೆ ಮಾಡಿದ್ರೆ ಸಿದ್ದರಾಮಯ್ಯನ ಬೆಂಗಳೂರು ಕಳಿಸಕ್ಕೆ ಬಿಡಲ್ಲ ಅಂತ, ಮತ್ತೆ ಮಂತ್ರಿ ಮಂಡಲ ಬಿಡಲ್ಲ ಅಂತ ನಾನು ಹೇಳ್ತೀನಿ. ನೋಡಿ ನೋಡಿ ಸಾಕಾಗದೆ ಈಗ ಬರೋಕ್ಕೂ ಅನುವು ಮಾಡ್ಕೊಡ್ತೀವಿ, ಸ್ವಾಗತ ಮಾಡ್ತೀವಿ. ಮಾಡದೆ ಹೋದ ಕಾಲಕ್ಕೆ ಆಗ್ಬೋದಲ್ವಾ? ಎಲ್ಲರೂ ಅಲರ್ಟ್ ಆಗಿರ್ತಾರಲ್ವಾ? ನೀವು ಟವಲ್ ಹಾಕೊಂಡ್ರೆ, ಟವಲ್ ನಡು ಕಟ್ಕೊಂಡ್ರೆ, ಟವಲ್ ಜೋಬ್ಲು ಹಾಕೊಂಡ್ರೆ, ನಾವ್ ಹೇಳುವಂತ ಮಾಹಿತಿ ಈಗ 2 ದಿನ ಅಂತಲೇ ಮಾಹಿತಿ ಕೊಡ್ತೀವಿ. ಎಲ್ಲ ನಮ್ಮ ಫೋನ್ಗಳನ್ನೆಲ್ಲ ಏನೆಲ್ಲ ಮಾಡಿರ್ತಾರೆ ಅವರು, ಮೊದಲೇ ಕೊಟ್ಟಿರ್ತೀವಿ. ಎಲ್ಲೆಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಇರಬೇಕು ಅಂತ ನಾವು ಸೂಚನೆ ಕೊಟ್ಟಿರ್ತೀವಿ. ನೀವು ಅಲ್ಲಲ್ಲೇ ಕರೆಕ್ಟಾಗಿ ಆ ಕೆಲಸ ಮಾಡದೆ ಹೋದ್ರೆ, ಮಾಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ನಾವು ಸ್ವಾಗತಿಸ್ತೀವಿ. ಯಾಕಂದರೆ ಇಷ್ಟು ವರ್ಷ ನೋಡ್ಕೊಂಬಂದು ಸಚಿವ ಸಂಪುಟ ಸಭೆಗೆ ನಾವು ಸ್ವಾಗತ, ಸಂತೋಷವಾಗಿ ಅವ್ರನ್ನ ಸ್ವಾಗತ ಮಾಡಿ ನಮ್ಮ ಜಿಲ್ಲೆಗೆ ಬನ್ನಿ ಅಂತ ಕರೀತಾ ಇದ್ದೀವಿ. ಮಾಡದೆ ಹೋದ ಪಕ್ಷಗಳಿಗೆ ನಾವು ಪ್ರತಿರೋಧ ಒಡ್ಬೇಕು ತಾನೆ ನಾವು.
ನಮ್ಮ ಸಚಿವ ಸಂಪುಟ ಏನು ಮಾಡಿದ್ರೆ ಹೋಗಕ್ಕೆ ಅದೇ ಸಚಿವ ಸಂಪುಟ ಮಾಡ್ಬೇಕು ಅಂತ ಆಶೆ ಮಾಡ್ತಾರೆ, ವಿಶ್ವಾಸ ಇದೆ. ನಾವು ಅನ್ಕ ನೆಗೆಟಿವ್ ಥಿಂಕಿಂಗ್ ಬೇಡ. ಈಗ ಜಿಲ್ಲಾಧಿಕಾರಿಗಳು ಅವರು ಎಲ್ಲ ಕರೆದು ಎಲ್ಲ ಚರ್ಚೆಗಳು ಮಾಡಿದ್ದಾರೆ, ಅವ್ರ ಮೇಲೆ ನಂಬಿಕೆ ಇದೆ, 100ಕ್ಕೆ 100 ಮಾಡ್ತಾನೆ ಗ್ಯಾರಂಟಿ ಇದೆ. ಮಾಡದೆ ಹೋದ ಪಕ್ಷದಲ್ಲಿ ಅಂತ ನಾನು ಹೇಳೋದು. ಹಾಂ, ಮಾಡಲಿ. ಹಾಗಾಗಿ ಇವತ್ತು ಅನೂರ್ಲಿ.